ನಮಸ್ಕಾರ, Pallathadka Farms, where farming meets innovation ಚಾನೆಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಕೃಷಿಕರಿಗೆ ಬಹಳ ಉಪಯೋಗ ಆಗುವ ವಿನೂತನ ವಿಷಯವನ್ನು ತಿಳಿಸುತ್ತೇನೆ. ಪಂಪ್ ಫ್ಲೋಟ್ ಎನ್ನುವ ಈ ಉಪಕರಣದಿಂದ ನಮಗೆ ಪಂಪ್ ಡ್ರೈ ರನ್ ಆಗದ ಹಾಗೆ ತಡೆಗಟ್ಟುತ್ತದೆ. ಕೃಷಿಕರು ತೋಟಗಳಿಗೆ ನೀರು ಹಾಯಿಸಲು ಕೆರೆ, ಬಾವಿ, ಹೊಳೆಯನ್ನು ಅವಲಂಬಿಸಿರುತ್ತಾರೆ. ಅಂತಹ ಜಾಗದಲ್ಲಿ ಮುಖ್ಯವಾಗಿ ಬರುವ ಸಮಸ್ಯೆ ಏನೆಂದರೆ ನೀರಿನ ಮಟ್ಟ ಮೇಲೆ ಕೆಳಗೆ ಹೋಗುವುದು. ಇದರಿಂದ ನಾವು ಒಂದು ಲೆವೆಲ್ನಲ್ಲಿ ಸಬ್ಮರ್ಸಿಬಲ್ ಪಂಪನ್ನು ಫಿಕ್ಸ್ ಮಾಡಿದರೆ ಪಂಪ್ ಡ್ರೈ ರನ್ ಆಗುತ್ತದೆ. ಇದನ್ನು ತಪ್ಪಿಸಲು ನಾವು ಪಂಪ್ ಫ್ಲೋಟನ್ನು ಉಪಯೋಗಿಸಿದರೆ ನೀರಿನ ಮಟ್ಟ ಮೇಲೆ ಕೆಳಗೆ ಹೋಗುವಾಗ ಪಂಪ್ ಸಹ ಫ್ಲೋಟಿನ ಸಹಾಯದಿಂದ ಮೇಲೆ ಕೆಳಗೆ ಹೋಗಿ ಪಂಪ್ ಡ್ರೈ ರನ್ ಆಗುವುದನ್ನು ತಪ್ಪಿಸುತ್ತದೆ. ಅಲ್ಲದೆ ಮೇಲಿನ ಮಡ್ ಇಲ್ಲದ ನೀರನ್ನು ತೋಟಗಳಿಗೆ ಎತ್ತಿಕೊಡುತ್ತದೆ. ಇದರಿಂದ ಪಂಪಿನ ಎಫಿಷಿಯನ್ಸಿ ಮತ್ತು ಡ್ಯೂರಬಿಲಿಟಿ ಜಾಸ್ತಿ ಆಗುತ್ತದೆ. ಕೃಷಿಕರಿಗೆ ಪಂಪ್ ಆಟೋಮೆಟಿಕ್ ಆಗಿ ಮೇಲೆ ಕೆಳಗೆ ಹೋಗುವುದರಿಂದ ಕೆಲಸ ಸುಲಭ ಆಗುತ್ತದೆ. ಪಂಪ್ ಫ್ಲೋಟನ್ನು 1 HP ಪಂಪಿನಿಂದ 50 HP pump ತನಕ ಉಪಯೋಗಿಸಬಹುದು. ಇದರ ಅಳವಡಿಕೆ ಬಹಳ ಸುಲಭ ಇದೆ. ಈ ಪಂಪ್ ಫ್ಲೋಟ್ ನೀರಿನಲ್ಲಿ ತೇಲುತ್ತದೆ ಹಾಗೂ ಇದರ ಮಧ್ಯದಲ್ಲಿ GI ಪೈಪನ್ನು ಅಳವಡಿಸಲಾಗಿದೆ. GI ಪೈಪನ್ನು ಫ್ಲ್ಯಾಂಜಿನ ಮುಖಾಂತರ ಪಂಪಿನ ಫ್ಲ್ಯಾಂಜಿಗೆ ಫಿಕ್ಸ್ ಮಾಡಿದರೆ ಪಂಪ್ ಸಹ ಫ್ಲೋಟಿನ ಸಹಾಯದಿಂದ ನೀರಿನಲ್ಲಿ ತೇಲುತ್ತದೆ. ಬೇರೆ ಬೇರೆ ಪಂಪಿನ ಸೈಜ್ಗಳಿಗೆ ಫ್ಲೋಟಿನ ಸೈಜ್ ಕೂಡ ಬೇರೆ ಬೇರೆ ಇದೆ. ಇದನ್ನು ನನ್ನ ಫಾರ್ಮ್ನಲ್ಲಿ ನಾನು ಹೊಳೆಯಲ್ಲಿರುವ 5 HP ಪಂಪಿಗೆ ಮತ್ತು ಕೆರೆಯಲ್ಲಿರುವ ಪಂಪಿಗೆ ಅಳವಡಿಸಿದ್ದೇನೆ. ಈ ಫ್ಲೋಟನ್ನು ಉಪಯೋಗಿಸಿ ನಾನು ಕೆರೆಗೆ ಒಂದು ಕಾರಂಜಿಯನ್ನು ಮಾಡಿದ್ದೇನೆ. ಇದಕ್ಕೆ 1 HP ಪಂಪನ್ನು ಅಳವಡಿಸಿದ್ದೇನೆ. ಈ ತರಹದ ಬೇರೆ ಬೇರೆ ಕೃಷಿಗೆ ಉಪಯೋಗ ಆಗುವಂತಹ ತಂತ್ರಜ್ಞಾನಗಳು ಮತ್ತು ಉಪಕರಣಗಳನ್ನು ಇನ್ನೂ ಹಲವು ನಮ್ಮ ತೋಟದಲ್ಲಿ ಉಪಯೋಗಿಸಿದ್ದೇನೆ. ಅದನ್ನು ಮುಂದಿನ ವಿಡಿಯೋಗಳಲ್ಲಿ ಹಾಕುತ್ತೇನೆ. ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡಿ. Thank you.